ಕೆಲವೊಂದಿಷ್ಟು ಸಾಮಾನ್ಯವಾದಂತಹ ಪ್ರಶ್ನೆಗಳು ಸರ್. ಈ ಸಾಧನೆ ಅಂದರೆ ಏನು ಸರ್?
ಸಾಧನೆ ಅನ್ನುವಂಥದ್ದು ಒಂದು ವ್ಯಾಖ್ಯಾನದಡಿ ಹಿಡಿದಿಡೋದು ಕಷ್ಟ. ನಾನು ನೋಡಿ, ಒಬ್ಬ ಭಿಕ್ಷುಕ ಇರ್ತಾನೆ, ಅವನು ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಂಡ್ರೆ ಅದು ದೊಡ್ಡ ಸಾಧನೆ. ಈಗ ನಾನು KAS IAS officer ಇರ್ತೇನೆ, ನಾನು ಕಾರ್ ತಗೊಂಡ್ರೆ ದೊಡ್ಡ ಸಾಧನೆ ಅಲ್ಲ. ಒಬ್ಬ ರೈತ ಒಂದು ಕಾರ್ ತಗೊಳ್ಳೋ ಮಟ್ಟಕ್ಕೆ ಬೆಳೆದ್ರೆ ದೊಡ್ಡ ಸಾಧನೆ. ಹಾಗಾಗಿ ಅದಕ್ಕೆ ಒಂದು ಚೌಕಟ್ಟು ನಿರ್ಮಾಣ ಮಾಡೋದು ಕಷ್ಟ. ಸಾಧನೆ ಅನ್ನುವಂಥದ್ದು ಸಮಾಜೋಪಯೋಗಿ, ಸಮಾಜಕ್ಕೆ ಹಾನಿಯಾಗದೇ ಇರುವಂಥದ್ದಾಗಿರಬೇಕು. ನಾವಿರುವ ಸ್ಥಾನದಿಂದ ಮುಂದಿನದೇನಾದ್ರೂ ಗುರುತಿಸುವಂಥ ಕೆಲಸ ಮಾಡಿದ್ರೆ ಅದೇ ಸಾಧನೆ.
ಓಕೆ.
ನಾವು ಓದ್ತೇವೆ, ಹೈಯೆಸ್ಟ್ ಸ್ಕೋರ್ ಮಾಡಿದ್ರೆ ಸಾಧನೆ, ಅದೇ ಸಾಧನೆ ಅಂತಲ್ಲ. ಕೊನೆಗೆ ಅಲ್ಲಿಂದ ಮುಂದೆ ಇನ್ನೊಂದಿರುತ್ತೆ ಗುರಿ.
ಹೌದು.
ನಾವು ಏನು ಅನ್ಕೊಳ್ತೀವಿ ಆ ಗುರಿ ಮುಟ್ಟಿದ್ರೆ ಸಾಧನೆ. ಯಾವುದೇ ಸಾಧನೆ ಅನ್ನುವಂಥದ್ದು ಸಮಾಜಕ್ಕೆ ವಿಮುಖವಾಗಿರಬಾರ್ದು. ಸಮಾಜ ಅದನ್ನು ಗುರುತಿಸುವಂಥದ್ದಿದ್ದರೆ ಸಾಧನೆ.
ಓಕೆ.
ಕೆಲವ್ರು ಮಾಡ್ತಾರೆ, ನಾನು ಭಾಳ ದೊಡ್ಡ ಸಾಧನೆ ಅಂಥೇಳಿ ಬೈಕನ್ನು ವೀಲಿಂಗ್ ಮಾಡಿ 4 ಜನನ ಸಾಯಿಸಿದ್ರೆ that is not ಸಾಧನೆ.
okay. ಹೌದು.
ವೀಲಿಂಗ್ ಮಾಡೋದು ಸಾಧನೆ ಇರ್ಬೋದು, ಅದು ಕಾಂಪಿಟೇಷನ್ ಆದರೆ ಅಲ್ವಾ, ಅದು ನನಗೂ ನಿಮಗೂ ಬರದೇ ಇರಬಹುದು.
ಹೌದು. ಹೌದು.
ಬಟ್ ಅದು ಸಮಾಜಕ್ಕೆ ಉಪಯೋಗ ಆದರೂ ಮಾತ್ರ ಅದು ಸಾಧನೆ.
ಹ್ಮ್.
ಹಾಗಾಗಿ ನಾವು ಏನು ಮಾಡ್ತೇವೋ ಅದು ನಮಗೆ ನಿಮಗೆ ಒಂದು ನಾನು ಭಾಳ ಒಳ್ಳೆಯ ಉದಾಹರಣೆ ಅಂದರೆ, ಡೈನಮೈಟನ್ನು ಕಂಡು ಹಿಡಿದಾಗ, ಡೈನಮೈಟನ್ನು ಕಂಡು ಹಿಡಿದವರು
ಹೌದು.
ಅದನ್ನು ಒಳ್ಳೆಯ ಉಪಯೋಗಕ್ಕೆ ಅಂತ ಕಂಡು ಹಿಡಿದ್ರು ಅಲ್ವಾ.
ಹೌದು.
ನೋಬಲ್, ಆಲ್ಫ್ರೆಡ್ ನೋಬಲ್ ಕಂಡು ಹಿಡಿದದ್ದು ಡೈನಮೈಟನ್ನು.
ಹೌದು. ನೋಬೆಲ್. ಹ್ಮ್. ಹ್ಮ್.
ಅದನ್ನು ಯಾವಾಗ ಜನರನ್ನು ಸಾಹಿತ್ಯಕ್ಕೆ ಬಳಸ್ತಾರೆ ಅಂದ್ರೆ ಅವ್ರಿಗೆ ಬೇಜಾರಾಯಿತು. ಅದ್ರ ಲಾಭ ಎಲ್ಲನೂ ನೋಬೆಲ್ ಪೀಸ್ ಪ್ರೈಸ್ಗೆ ಅಂತ ಇಟ್ಬಿಟ್ರು.
ಹೌದು.
ಹಾಗೆ ಸಾಧನೆ ಅನ್ನುವಂಥದ್ದು ಅವ್ರಿಗೆ ಅದು ಸಾಧನೆ ಅನ್ನಿಸ್ತಿಲ್ಲ. ಆಮೇಲೆ ಸಾಧನೆ ಅನ್ನುವಂಥದ್ದು ಸಮಾಜೋಪಯೋಗಿ ಆಗಬೇಕು.
ಹೌದು.
ನಾವಿರುವ ಸ್ಥಾನದಿಂದ ಉನ್ನತ ಸ್ಥಾನಕ್ಕೆ ಹೋಗುವಂಥದ್ದು ಇರ್ಬೋದು, ಇನ್ನೂ ದೊಡ್ಡ ವ್ಯಾಪ್ತಿಯನ್ನು ಗಿಟ್ಟಿಸ್ಕೊಂಡು ಅದು ಸಾಮಾಜಿಕ ಸೇವೆ ಇರ್ಬೋದು, ವೈಯಕ್ತಿಕವಾದ ವಿಚಾರ ಇರ್ಬೋದು, ಸಾರ್ವಜನಿಕವಾದ ವಿಚಾರ ಇರ್ಬೋದು.
ಹ್ಮ್.
ಯಾವುದೋ ರಾಜಕಾರಣಿ ಒಬ್ಬ ಮುಖ್ಯಮಂತ್ರಿ ಆಗ್ತಾನೆ, ಅದು ಅವ್ರ ಸಾಧನೆ. ಮುಖ್ಯಮಂತ್ರಿ ಮಗ ಪ್ರಧಾನಮಂತ್ರಿ ಆಗ್ತಾನೆ, ಸಾಧನೆ. ನಾನು ಉನ್ನತ ಅಧಿಕಾರಿಯ ಪ್ರಮೋಷನ್ ತೊಗೊಂಡು ಒಂದು ಅವಾರ್ಡ್ ತೊಗೊಳ್ತೀನಿ, ಅದು ನನ್ನ ಸಾಧನೆ. ಯಾವುದೋ ಒಂದು ಹುಡುಗ ಒಳ್ಳೆಯ ಮಾರ್ಕ್ಸ್ ಗಿಟ್ಟಿಸ್ಕೊಂಡು ರ್ಯಾಂಕ್ ಬರ್ತಾನೆ, ಅದು ಅವನ ಸಾಧನೆ. ಹಾಗಾಗಿ ತನ್ನ ಸ್ಥಾನದಿಂದ ಮೇಲಕ್ಕೆ ಒಂದು ಗುರಿಯನ್ನು ಒಳ್ಳೆಯ ಸಮಾಜೋಪಯೋಗಿಯಾದಂಥ, ಗುರುತಿಸ್ಬೋದಾದಂಥ, ಒಳ್ಳೆಯದು ಅಂತ ಒಪ್ಪಬಹುದಾದಂಥದ್ದು ಮಾಡೋ ಕೆಲಸಗಳೆಲ್ಲ ಸಾಧನೆ.
ಹ್ಮ್. ಹ್ಮ್. ಓಕೆ. ಈ ಸಾಧನೆಯ ಹಾದಿಯಲ್ಲಿ ಸರ್, ಅದರಲ್ಲೂ ಕೂಡ ಈಗ ಪ್ರಮುಖವಾಗಿ ಈ ಆಧುನಿಕ ಸಮಾಜದಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಈ ಸಾಧನೆಯ ಹಾದಿಯಲ್ಲಿ ಹವ್ಯಾಸಗಳು ಹೇಗಿರಬೇಕು, ಹಾಗೆ ಸಂಬಂಧಿಕರನ್ನ ಹೇಗೆ ಮ್ಯಾನೇಜ್ ಮಾಡಬೇಕು, ಇನ್ನು ಯುವಕರು ಅಂತ ಬಂದಾಗ ಪ್ರೀತಿ ಪ್ರೇಮದ ವಿಚಾರಗಳು ಬರ್ತವೆ, ಸ್ನೇಹಿತರ ವಿಚಾರಗಳು ಬರ್ತವೆ, ಅದನ್ನೆಲ್ಲ ಮ್ಯಾನೇಜ್ ಮಾಡೋದು ಹೇಗೆ ಸರ್?
ಎಲ್ಲವನ್ನೂ ಮ್ಯಾನೇಜ್ ಮಾಡೋದಕ್ಕೆ ಒಂದೇ ಅಸ್ತ್ರ, ನಮ್ಮ ಒಳ್ಳೆಯ ಗುಣ ಅನ್ನುವಂಥದ್ದು, ಮೈಗೂಡಿಸ್ಕೊಳ್ಳುವಂಥದ್ದು, ನನ್ನ ಮನಸ್ಸಿನ ನಿಯಂತ್ರಣ. ಕೆಟ್ಟದ್ದನ್ನು ಮಾಡಬಾರ್ದು, ತಪ್ಪನ್ನು ಮಾಡಬಾರ್ದು ಅನ್ನುವಂಥ ನಿಯಂತ್ರಣ. ಸಣ್ಣ ಸಣ್ಣ ತಪ್ಪುಗಳಾಗ್ತಿರ್ತದೆ, ಹಾನಿಯಾಗುವಂಥ ತಪ್ಪುಗಳಾಗಬಾರ್ದು. ಒಳ್ಳೆಯ ನಡತೆ, ಗೌರವಿಸುವಂಥ ನಡತೆಯನ್ನು ರೂಢಿಸ್ಕೋಬೇಕು. ಒಂದು ಮನಸ್ಸನ್ನು ನಿಯಂತ್ರಣದಲ್ಲಿರಬೇಕು. ಅದನ್ನೆರಡನ್ನ ಇಟ್ಕೊಂಡ್ರೆ ಏನು ಬೇಕಾದರೂ ನಿರ್ವಹಣೆ ಮಾಡ್ಬೋದು. ಸಂಬಂಧಗಳನ್ನು ನಿರ್ವಹಣೆ ಮಾಡ್ಬೋದು, ಪ್ರೀತಿಯನ್ನು ಗೌರವಿಸ್ಬೋದು, ಅಥವಾ ಯಾವುದೇ ಕೆಟ್ಟ ಹವ್ಯಾಸಗಳಿಂದ ದೂರ ಇರಬಹುದು. ಈ ಯುವ ಪೀಳಿಗೆಯಲ್ಲಿ, ಅದೇ ಆಧುನಿಕವಾದ ಯುವ ಪೀಳಿಗೆಯಲ್ಲಿ ಸೌಲಭ್ಯಗಳು ಜಾಸ್ತಿ ಇದ್ದಾವೆ, ಅವಕಾಶಗಳು ಜಾಸ್ತಿ ಇದ್ದಾವೆ. ಈ ಕಮ್ಯುನಿಕೇಷನ್ ಕ್ರಾಂತಿ ಇದೆಯಲ್ಲ, ವಾಟ್ಸಪ್ಪು, ಫೋನು, ಇವೆಲ್ಲ ನಮಗೆ ಎಲ್ಲ ರೀತಿಯ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗೆ ಒಂದು ರಾಜಮಾರ್ಗ ಅದು.
ಓಕೆ.
ಹಿಂದೆ ಎಲ್ಲ ಆಗ್ತಿಲ್ಲ, ಸಾಮಾಜಿಕ ಭಯ ಜಾಸ್ತಿ ಇತ್ತು. ಹಿಂದೆ ಯಾವುದೋ ಒಂದು ಹುಡುಗಿನ ಹುಡುಗನ ಕಾಲೇಜಲ್ಲಿ ಲವ್ ಮಾಡ್ತಾನೆ ಅಂದರೆ ಅಷ್ಟು ಸುಲಭ ಇರಲಿಲ್ಲ. ಅವಕಾಶಗಳು ಸಿಗದೇನೆ ಯಾರು ಲವ್ ಮಾಡ್ದೇನೆ ಇದ್ದದ್ದೇ ಬಹುಪಾಲು ಸಿಗ್ತವೆ 90% ಅಲ್ವಾ? ಒಂದು ಹುಡುಗಿಗೆ ಒಂದು ಲವ್ ಲೆಟರ್ ಕೊಡಬೇಕು ಅಂದರೆ ವರ್ಷಗಟ್ಟಲೆ ಒದ್ದಾಡಿದ್ರು.
ಹೌದು.
ನಾವು ಸಿನಿಮಾಗಳಲ್ಲಿ ಅಲ್ಲಿ ಇಲ್ಲಿ ನೋಡಿದ್ವಿ, ಕೇಳಿದ್ದೇವೆ.
ಹೌದು.
ಆದರೆ ಈಗ ಹಾಗಲ್ಲ, ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ರೆ ಯಾರಿಗೂ ಗೊತ್ತಾ ಯಾಕೆ ಆಗಿತ್ತು ಅಂದ್ರೆ, ಆಗ ಜನ ನೋಡಿದ್ರೆ ಏನು ಅನ್ಕೊಳ್ತಾರೋ, ಸಾಮಾಜಿಕ ಭಯ ಇತ್ತು. ಈಗ ಹಂಗಿಲ್ಲ, ಅದನ್ನು ಮುಚ್ಚಿಡ್ಲಿಕ್ಕೆ ಬೇಕಾದಷ್ಟು ಸಮಾಜ ಏನು ಅನ್ಕೊಳ್ತಾರೆ, ಮೆಸೇಜ್ ಮಾಡ್ತಾರೆ, ಗೊತ್ತೇ ಆಗಲ್ಲ. ಈ ರೀತಿಯ ಅದು ಆಗ್ತಾ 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 ಸಾಮಾಜಿಕ ಭಯ ಕಡಿಮೆ ಆಗಿಬಿಡ್ತು. ಭಯ ಕಡಿಮೆ ಆದಾಗ ನಾವು ಅಡ್ಡದಾರಿ ಹಿಡಿಯುವಂಥ ಜಾಸ್ತಿ.
ಒಬ್ಬ ಹಿರಿಯ ಅಧಿಕಾರಿಯಾಗಿ ನಿಮ್ಮ ಕೆಳಸ್ತರದ ಅಧಿಕಾರಿಗಳಿಗಾಗಿರ್ಬೋದು ಅಥವಾ ಇನ್ನಿತರ ನಿಮ್ಮ ಸಮಾನದಲ್ಲಿರುವಂತಹ ಅಧಿಕಾರಿಗಳಿಗಾಗಿರ್ಬೋದು, ಏನು ಹೇಳ್ತೀರಾ ಸರ್?
ನಾನು ಸಾಮಾನ್ಯವಾಗಿ ನನ್ನ ಅಧೀನ ಅಧಿಕಾರಿಗಳಿಗೆ ನಾನು ಹೇಳುವಂಥದ್ದು ಅಂದರೆ, ಯಾವಾಗಲೂ ನಾನು ಕರೆದು ಮಾತಾಡ್ತಿರ್ತೇನೆ. ಒಂದು, ನಾನು ಯಾವತ್ತವನ್ನ ಹೆದರಿಸಿ ಕೆಲಸ ಮಾಡೋದಕ್ಕಿಂತ ಪ್ರೀತಿಯಿಂದ ಕೆಲಸ ಮಾಡಿಸ್ಬೇಕು ಅನ್ನೋಂಥ, ಅದೇ ನನ್ನ ಸ್ಟಂಪ್ ಕಾರ್ಡ್. ಹಾಗಾಗಿ ನಾನು ಎಲ್ಲ ಯಾವ ಇಲಾಖೆಯಲ್ಲಿ ಎಲ್ಲೇ ಕೆಲಸ ಮಾಡಿದರೂ ಕೂಡ ಇವತ್ತಿಗೂ ಆ ಪ್ರೀತಿ, ಬಾಂಧವ್ಯ, ಸೆಳೆತ ಇದ್ದೇ ಇದೆ.
ಓಕೆ.
ಇವತ್ತು ನಾನು ಕನ್ನಡ ಕಲ್ಚರ್ ಇಲಾಖೆ ಬಿಟ್ಟಾಗಲೇ 12 ವರ್ಷ ಆಯಿತು.
ಹ್ಮ್.
ಇವತ್ತಿಗೂ ಕನ್ನಡ ಕಲ್ಚರ್ ಇಲಾಖೆಯಲ್ಲಿ ಏನಾದರೂ ವಿಷಯ ಬಂದಾಗ ನನ್ನ ವಿಷಯನೇ ಚರ್ಚೆ ಆಗೋದು. ಹಾಗೆ ಅಂದರೆ ಅಲ್ಲಿ ನಾವು ಬಿಟ್ಟು ಬಂದಿರುವಂಥ ಇದು. ಇವತ್ತು ನಾವು DC ಆಗಿ ಬಿಟ್ಟು ಬಂದರೆ ಅಲ್ಲೆಲ್ಲರೂ ಹೋಗ್ತಿರೋ ಓಡ್ ಬಂದು ಮಾತಾಡಿಸ್ತಾರೆ. ಸಾಮಾನ್ಯವಾಗಿ ನಾವು ಕೆಲವು ನೋಡಿದ್ದೀವಿ, ಕೆಲವರನ್ನು ಯಾರು ಕಂಡ್ರೆ ಅಯ್ಯೋ ಅವ್ನು ಸಿಕ್ಕದಲ್ಲಪ್ಪ ಎದುರುಗಡೆ ತಲೆ ತಪ್ಪಿಸ್ಕೊಂಡು ಹೋಗ್ತೀವಿ. ಹಂಗಿರಬಾರ್ದು. ಒಂದು ನಮ್ಮ ಮತ್ತು ಸಾರ್ವಜನಿಕರ ನಡುವೆ ಒಂದು ಫೈಲ್ ಅನ್ನೋದು ಒಂದು ಸಂಬಂಧ. ಫೈಲನ್ನು ಅಟೆಂಡ್ ಮಾಡ್ತೀವಿ, ಕೆಲಸ ಮಾಡ್ತೀವಿ, ಸಂಬಳ ಬರುತ್ತೆ. ಬಟ್ ನನ್ನ ವೈಯಕ್ತಿಕವಾದ ಕೊಡುಗೆ ಏನಪ್ಪ ಅಂದರೆ, ಅದರ ನಡುವೆ ಒಂದು ಸಂಸ್ಕೃತಿ ಇರುತ್ತೆ. ಆ ಫೈಲ್ನ ಅಟೆಂಡ್ ಮಾಡೋದ್ರಲ್ಲಿ ಬಂದವ್ರನ್ನ ಗೌರವಿಸಿ ಫೈಲ್ ಅಟೆಂಡ್ ಮಾಡಿ ಕಳಿಸಿದ್ರೆ ಒಂದು ಪ್ರೀತಿ ಹುಟ್ಟುತ್ತೆ. ಆ ಕಲ್ಚರನ್ನು ಕ್ರಿಯೇಟ್ ಮಾಡಿ ಅಂತ ನಾನು ನಮ್ಮ ಜನರಲ್ಲಿ ಕೇಳೋದು.
ಓಕೆ.
ಆಮೇಲೆ ಬಹಳಷ್ಟು ಜನ ಬಂದು ತಲೆ ತಿಂತಿರ್ತಾರೆ.